ವಿದ್ಯಾರ್ಥಿಗಳ ಗುರಿ ದೊಡ್ಡದಾಗಿರಬೇಕು, ಡಿವೈಎಸ್ಪಿ ಸ್ನೇಹರಾಜ್. ಬಂಜಾರ ಇಂಡಿಯನ್ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮ. ಎಸ್ ಚಾಮರಾಜನಗರದಲ್ಲಿ ವಿದ್ಯಾರ್ಥಿಗಳು ದೊಡ್ಡ ಗುರಿಯನ್ನಿಟ್ಟುಕೊಂಡು ಓದಬೇಕು, ಆಗ ಮಾತ್ರ ಯಶಸ್ಸು ಕಾಣಲು ಸಾಧ್ಯ ಎಂದು ಡಿವೈಎಸ್ಪಿ ಸ್ನೇಹರಾಜ್ ಹೇಳಿದ್ದಾರೆ. ನಗರದ ಬೈಪಾಸ್ ರಸ್ತೆಯಲ್ಲಿ ರಿಟಿಕ್ ನಗರದ ಬೈಪಾಸ್ ರಸ್ತೆಯ ಸಮೀಪದಲ್ಲಿರುವ ಬಂಜಾರ ಗಂಗೋತ್ರಿ ಕ್ಯಾಂಪಸ್ನಲ್ಲಿ ನಡೆದ ಬಂಜಾರ ಶಿಕ್ಷಣ ಸಂಸ್ಥೆಯ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನ ಶಾಲಾ ವಾರ್ಷಿಕೋತ್ಸವ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು. ಮೋಹನ ಮೇಘಾವತ್ ಅವರು ಶಿಕ್ಷಣ ಸಂಸ್ಥೆ ತೆರೆದು ಜಿಲ್ಲೆಯ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನು ನೀಡುವ ಮೂಲಕ ಜಿಲ್ಲೆಯನ್ನ ಮುಂದೆ ತೆಗೆದುಕೊಂಡು ಹೋಗಬೇಕು ಎನ್ನುವ ನಿಲುವು, ದೂರದೃಷ್ಟಿ ಎಲ್ಲರಿಗೂ ಬರುವುದಿಲ್ಲ. ಎಲ್ಲರಿಗೂ ಇದು ನಮ್ಮ ಜಿಲ್ಲೆ, ಇದನ್ನ ಉದ್ಧಾರ ಮಾಡಬೇಕು ಎಂಬ ಪ್ರೀತಿ ಬರಬೇಕು, ಅದು ಎಲ್ಲರಿಗೂ ಬರೋದಿಲ್ಲ. ಮೋಹನ್ ಮೇಘಾವತ್ ಅವರು ಕಾಲವಾದ ನಂತರವೂ ಈ ಸಂಸ್ಥೆಯನ್ನ ಅವರ ಕುಟುಂಬದವರು ಮುಂದುವರಿಸಿಕೊಂಡು ಹೋಗ್ತಾ ಇರೋದು ಒಂದು ಒಳ್ಳೆಯ ಬೆಳವಣಿಗೆಯಾಗಿದೆ ಎಂದರು. ಭಾರತ ಸಂವಿಧಾನ ಮೂಲಭೂತ ತತ್ವಗಳ ವಿಷಯ ಕುರಿತು ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಉನ್ನತ ಶ್ರೇಣಿಯನ್ನ ತೇರ್ಗಡೆಯಾದ ವಿದ್ಯಾರ್ಥಿಗಳಿಗೆ ಪ್ರಥಮ ಬಹುಮಾನವಾಗಿ ಐದು ಸಾವಿರ ರೂಪಾಯಿ ಪದಕ ಮತ್ತು ದ್ವಿತೀಯ ಬಹುಮಾನವಾಗಿ ಮೂರು ಸಾವಿರ ರೂಪಾಯಿ ಪದಕ, ಸಮಾಧಾನಕರ ಬಹುಮಾನವಾಗಿ ಹತ್ತು ವಿದ್ಯಾರ್ಥಿಗಳಿಗೆ ತಲಾ ಒಂದು ಸಾವಿರ ಪದಕ, ಪರೀಕ್ಷೆ ಬರೆದ ನಾಲ್ಕುನೂರಕ್ಕೂ ಹೆಚ್ಚು ಮಕ್ಕಳಿಗೆ ಇನ್ನೂರು ರೂಪಾಯಿ ಪದಕವನ್ನು ವಿತರಿಸಲಾಯಿತು. ಹಾಗೂ ಶಾಲಾ ವಾರ್ಷಿಕೋತ್ಸವ ಅಂಗವಾಗಿ ವಿದ್ಯಾರ್ಥಿಗಳು ಪೋಷಕರಿಗೆ ಆಯೋಜಿಸಿದ್ದ ಆಟೋಟ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಗಣ್ಯರು ಬಹುಮಾನ ಪ್ರಮಾಣ ಪತ್ರ ವಿತರಿಸಿದ್ದಾರೆ. ಟ್ರಸ್ಟ್ ಅಧ್ಯಕ್ಷ ಶಿವಾಜಿ ಮೇಘಾವತ್ ಅಧ್ಯಕ್ಷತೆ ವಹಿಸಿದರು. ಕಾರ್ಯಕ್ರಮದಲ್ಲಿ ಚಾಮುಲ್ ಮಾಜಿ ಅಧ್ಯಕ್ಷ ವೈಸಿ ನಾಗೇಂದ್ರ, ಅರಕಲವಾಡಿ ನಾಗೇಂದ್ರ, ಉಪಾಧ್ಯಕ್ಷ ವೀಣಾ ಎಂಎಸ್, ಟ್ರಸ್ಟಿಗಳಾದ ಜಗದೀಶ್ ನಾಯಕ, ಕಾವೇರಿಬಾಯಿ, ಚಿತ್ರ ಪುರುಷೋತ್ತಮ್, ತಾಲೂಕಾ ಪಂಚಾಯಿತಿ ಮಾಜಿ ಸದಸ್ಯ ಕುಮಾರ್ ನಾಯಕ್, ಪೋಷಕರು, ವಿದ್ಯಾರ್ಥಿಗಳು ಹಾಜರಿದ್ದರು. ನಿವೃತ್ತ ಪ್ರಾಂಶುಪಾಲ ಕೃಷ್ಣ ನಾಯಕ್ ಸ್ವಾಗತ ಭಾಷಣ ಮಾಡಿದರು. ನಂತರ ಶಾಲಾ ಮಕ್ಕಳು ನಡೆಸಿಕೊಟ್ಟ ಸಾಂಸ್ಕೃತಿಕ ಕಾರ್ಯಕ್ರಮ ಮುದ ನೀಡಿತು. ಬ್ಯೂರೋ ರಿಪೋರ್ಟ್ ಹೊಮ್ಮನ ಜುಟನಾಯಕ, ಪ್ರಜಾಪವರ್ ಟಿವಿ, ಚಾಮರಾಜನಗರ.
ಬಂದಿದ್ರು ಬನ್ನಿ ಅಂತ ಹೇಳಿ. ಸ್ಕೂಲ್ ಕಲ್ಚರಲ್ ಪ್ರೋಗ್ರಾಮ್ ಅಂತಂದ್ರೆ ನನಗೆ ಬಹಳ ಖುಷಿ. ಯಾಕೆಂದ್ರೆ ನಾವು ಕೂಡ ನಮ್ಮ ಸ್ಕೂಲ್ ಡೇಸ್ನೆಲ್ಲ ನೆನ್ಪು ಮಾಡ್ಕೊಳ್ಬೋದು. ಬಂದು ಇಲ್ಲಿ ಚಿಕ್ಕ ಚಿಕ್ಕ ಮಕ್ಳು ಡಾನ್ಸ್ಗಳು ಮತ್ತೆ ಈ ಹೈಸ್ಕೂಲ್ ಮಕ್ಳುಗಳದ್ದು ಪ್ರೋಗ್ರಾಮ್ ನೋಡೋದಕ್ಕೆ ಬಹಳ ಸಂತಸ ಆಗುತ್ತೆ. ತುಂಬಾ ಖುಷಿ ಆಯ್ತು, ಬಂದ್ ಕರೆದಿದ್ದವರು ಒಪ್ಕೊಂಡೆ. ಆ ನಂತರ ಗೊತ್ತಾಯ್ತು ಯಾವ ಸ್ಕೂಲು ಅಂತ ಹೇಳಿದ್ರೆ ನಮ್ಮ ಕಾವೇರಿ ಆಂಟಿನೇ ಟ್ರಸ್ಟಿ ಅದರಲ್ಲಿ ಅಂತ. ಕಾವೇರಿ ಆಂಟಿ ನಮ್ಗೆ ನಮ್ಮ ಮನೆ ಹಿಂದಗಡೆ ಮನೆಯವರು ಮೈಸೂರಿನಲ್ಲಿ. ತುಂಬಾ ಚಿಕ್ಕ ವಯಸ್ಸಿಂದ ನಾನು ಮತ್ತೆ ಅವ್ರ ಮಕ್ಳಿಬ್ರು ಹೆಣ್ಮಕ್ಳು, ನನ್ ನಾನು ಅವರು ಸಮ ವಯಸ್ಸಿನವರು, ಜೊತೆಗೆ ಆಟ ಆಡ್ಕೊಂಡು ಬೆಳೆದಂತವ್ರು ಇಬ್ರು ಕೂಡ. ಸೊ ನೋಡಿ ನನ್ಗೆ ಎಲ್ಲ ಹಳೆ ನೆನಪುಗಳು ಆಯ್ತು, ತುಂಬಾ ಖುಷಿ ಆಯ್ತು ಇದು ಇವತ್ತು ಸ್ಕೂಲಿಗೆ ಬಂದಿದ್ದು ನಾನು.
ಜೊತೆಗೆ ಅವರ ಅಣ್ಣನ ಬಗ್ಗೆ ಕೂಡ ಹೇಳ್ತಾ ಇದ್ರು. ಇಂಥ ಒಂದು ಸಂಸ್ಥೆನ ನಿರ್ಮಾಣ ಮಾಡಿ ಚಾಮರಾಜನಗರದಲ್ಲಿ ಹಿಂದುಳಿದ ಡಿಸ್ಟ್ರಿಕ್ಟ್ ಅಂತ ಏನಿದೆ ನಮ್ಮ ಚಾಮರಾಜನಗರ ಜಿಲ್ಲೆ, ಅದನ್ನ ಇಲ್ಲಿರ್ತಕ್ಕಂತ ಎಲ್ಲಾ ಮಕ್ಳುಗಳಿಗೂ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ಮುಂದಕ್ಕೆ ತಗೊಂಡ್ ಬರ್ಬೇಕು ಅನ್ನಂತ ನಿಲುವು ಏನಿದೆ, ಅನ್ನಂತ ಒಂದು ದೂರದೃಷ್ಟಿ ಏನಿದೆ, ಅದು ಎಲ್ಲರಿಗೂ ಬರೋದಿಲ್ಲ. ನಮ್ಮ ಮನ್ಸಿಗೆ ತಗೊಳ್ಬೇಕು, ಹೌದಪ್ಪ ಇದು ನಮ್ಮ ಜಿಲ್ಲೆ, ಇದು ನಮ್ಮ ಜಾಗ, ಈ ಜಾಗನ ನಾವು ಉದ್ಧಾರ ಮಾಡ್ಬೇಕು, ದೊಡ್ಡದ್ ಮಾಡ್ಬೇಕು, ಇಲ್ಲಿರ್ತಕ್ಕಂಥ ಜನನ ನಾವು ಬೇರೆ ಎಲ್ಲಿಗೋ ಕರ್ಕೊಂಡು ಹೋಗ್ಬೇಕನ್ನಂತ ಪ್ರೀತಿ ಬರ್ಬೇಕು. ಆ ಪ್ರೀತಿ ಎಲ್ಲರಿಗೂ ಬರೋದಿಲ್ಲ. Thank you actually ನಿಮ್ಮ ಎಂಟೈರ್ ಫ್ಯಾಮಿಲಿಗೆ. ನೀವು ಅವರ ಹೋದ ನಂತರ ಕೂಡ, ನಿಮ್ಮ ಬ್ರದರ್ ಹೋದ ನಂತರ ಕೂಡ ಇದನ್ನ ನೀವು ನಿಂತು ಮುಂದಕ್ಕೆ ತಗೊಂಡು ಹೋಗ್ತಾ ಇದ್ದೀರಾ. ಎಜುಕೇಶನ್ ಅನ್ನೋಂಥದ್ದು it is the foundation for all success. Education correct ಆಗಿತ್ತಂದ್ರೆ ಒಂದು ಮಗುಗೆ ಯಾವ ಉನ್ನತ ಹುದ್ದೆಗೆ, ಯಾವುದೇ ಒಂದು ಉನ್ನತ ಸ್ಥಿತಿಗೂ ಬೇಕಾದ್ರೂ ಆ ಮಗು ಹೋಗುತ್ತೆ. ಅದನ್ನ ಇವರು ಮಾಡ್ಕೊಟ್ಟಿರೋದ್ರಿಂದ ಎಲ್ಲಾ ಮಕ್ಳಿಗೂ ಒಂದು ಒಳ್ಳೆ ದಾರಿ ದಾರಿ ದೀಪ ಅಂತಾನೆ ಅನ್ಬೋದು. This is one thing. Second, ನಾನ್ ಜಾಸ್ತಿ ಭಾಷಣ ಬಿಗಿಯೋಕ್ ಹೋಗಲ್ಲ, ಯಾಕೆಂದ್ರೆ ಇದು ಕಲ್ಚರಲ್ ಇವೆಂಟ್ ಇದೆ, ನೀವೆಲ್ಲರೂ ಎಂಜಾಯ್ ಮಾಡಕ್ ಬಂದಿದ್ದೀರಾ. ಯಾರಪ್ಪ ಮೈಕ್ ಕೊಟ್ಟ ತಕ್ಷಣ ಸುಮ್ಮನೆ ಸ್ಟಾರ್ಟ್ ಮಾಡ್ಬಿಟ್ರು ಅಂತ ಬೇಜಾರ್ ಮಾಡೋದ್ ಬೇಡ. ಬಟ್ ಎಲ್ಲ ಚಿಕ್ಕ ವಯಸ್ಸು ಮಕ್ಳಿದ್ದಾರೆ, ತಂದೆ ತಾಯಂದಿರಿದ್ದಾರೆ. ಒಂದ್ ಎರಡು ಮೂರು ಸಂಗತಿ ಅಷ್ಟೇ ಹೇಳ್ತೇನೆ. ಮೊದಲನೇದಾಗಿ ಎಲ್ಲಾ ಮಕ್ಕಳು ಇಲ್ಲಿ ನೆನ್ಪಿಟ್ಕೊಳ್ಬೇಕಾಗಿರೋದು ಏನು ಅಂತಂದ್ರೆ, ನಿಮ್ಮ ಗುರಿ ಏನಿದೆ ವೆರಿ ಇಂಪಾರ್ಟೆಂಟ್. ಗುರಿ ಯಾವತ್ತೂ ದೊಡ್ಡದಾಗಿರ್ಬೇಕು. Never settle for less. ನಿಮ್ಮ ಗುರಿ ಕೆಳಗಡೆ ಇದ್ದಷ್ಟು ನಿಮ್ಮ ಸಾಧನೆ ಕೆಳಗಡೆನೆ ಇರುತ್ತೆ. ನಾನ್ ಪ್ರೆಸಿಡೆಂಟ್ ಆಗ್ತೀನಿ ಅಂತಾನೆ ಹೊರಡ್ಬೇಕು ಯಾವತ್ತೂ. ಅವಾಗ ಅಟ್ಲೀಸ್ಟ್ ಪ್ರೈಮ್ ಮಿನಿಸ್ಟರ್ ಆಗ್ತೀರಾ, ಇಲ್ಲ ನನಗೆ ಚೀಫ್ ಮಿನಿಸ್ಟರ್ ಆಗ್ತೀರಾ. Always aim for the stars, you will end up in the moon ಹೇಳ್ತಾರಲ್ಲ, ಆ ರೀತಿ ನಿಮ್ಮ ಗುರಿ ಯಾವತ್ತೂ ಕೂಡ ದೊಡ್ಡದಾಗಿರ್ಲಿ. ಯಾವತ್ತು ನಿಮ್ಮ ಗುರಿ ನೋಡ್ಬಿಟ್ಟು ಬೇರೆಯವರು ನಗ್ತಾರಲ್ಲ, ಏ ಇದು ಸಾಧನೆ ಮಾಡಕ್ ಆಗುತ್ತಾ ನಿನ್ ಕೈನಲ್ಲಿ, ಇಷ್ಟು ದೊಡ್ಡ ಗುರಿ ಇಟ್ಕೊಂಡಿದ್ದಾನೆ ಇವನು, ಅಬ್ದುಲ್ ಕಲಾಂ ಆಗ್ತೀನಿ ಅಂತ ಹೊರಟಿದ್ದಾನೆ ಅಂತ ಯಾವತ್ತು ಜನ ನಗ್ತಾರಲ್ಲ, ಅವಾಗ ನೀವು ಕರೆಕ್ಟ್ ಡೈರೆಕ್ಷನ್ ಇದ್ದೀರಾ ಅಂತ ಅರ್ಥ. ಸೊ ಯಾವತ್ತು ನಿಮ್ಮ ಗುರಿ ತುಂಬಾ ದೊಡ್ಡದಿರ್ಲಿ ಮಕ್ಳೇ, ಅದನ್ನ ನೆನ್ಪಿಟ್ಕೊಳ್ಳಿ. ಎರಡನೇದು, ನಿಮ್ಮಿಂದ ಆಗೋದಿಲ್ಲ ಅಂತ ಯಾವತ್ತೂ ಅನ್ಕೋಬೇಡಿ. ಇದು ನನ್ ಕೈಲಾಗುತ್ತಾ, ನಾನ್ ಮಾಡಕ್ ಮಾಡಕ್ಕಾಗುತ್ತಾ ನಿಜವಾಗ್ಲು, ನಾನ್ ಫಸ್ಟ್ ರ್ಯಾಂಕ್ ತಗೋಬೋದಾ, ನಾನ್ ಇಷ್ಟ್ ಮಾರ್ಕ್ಸ್ ಗಳಿಸ್ಬೋದಾ, ನಾನ್ ನಿಜವಾಗ್ಲೂ ಈ ರೇಸ್ ಅಲ್ಲಿ ಫಸ್ಟ್ ಬರ್ಬೋದಾ, ಈ ಡೌಟ್ ಎಲ್ಲಾರ್ಗೂ ಇರುತ್ತೆ. ನನ್ಗೂ ಇತ್ತು, ಇವತ್ ಯಾರು I A S ಆಗಿದಾರೆ ಅವ್ರಿಗೂ ಇತ್ತು, ಇವತ್ತು ಈ ವೇದಿಕೆ ಮೇಲಿರೋರು ಎಲ್ಲಾರ್ಗೂ ಇತ್ತು ಆ ಡೌಟು. ಬಟ್ ಆ ಡೌಟ್ ನ ಹೇಗೆ ಸಾಯಿಸ್ಬೋದು, ಆ ಡೌಟ್ ನ ಹೆಂಗೆ ನಿರ್ಮೂಲನೆ ಮಾಡ್ಬೋದು?
ಪದೇ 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 ಪ್ರಯತ್ನದಿಂದ ಮಾತ್ರ. ಯಾವುದೂ ಅಸಾಧ್ಯ ಅಲ್ಲ. ನೀವು ಮನ್ಸ್ ಮಾಡಿದ್ರೆ ಎಲ್ಲವೂ ಸಾಧ್ಯ, ಎಲ್ಲವನ್ನೂ ಮಾಡ್ಬೋದು. ನಾನು ಅದನ್ನೇ ನೆನ್ಪು ಮಾಡ್ಕೋತಾ ಇದ್ದೆ ಇವಾಗ, ಕಾವೇರಿ ಆಂಟಿ ನಾನು ಅದನ್ನೇ ಹೇಳ್ತಾ ಇದ್ದೆ. ನಮ್ದು ಈ ತರ ಎಲ್ಲ ಸ್ಟೇಜ್ ಫಂಕ್ಷನ್ಗಳು ಸ್ಕೂಲ್ಗಳಲ್ಲೆಲ್ಲ ನಡಿಬೇಕಾದ್ರೆ ನಮ್ಮಮ್ಮ ಒಂದೇ ಒಂದ್ ಮಾತು ಹೇಳ್ಬಿಡೋರು, ನಿನ್ಗೆ ಯಾವ್ದೇ ತರ ಡ್ರೆಸ್ ಕೊಡ್ಸಲ್ಲ, ನನ್ನ ಹತ್ರ ಬಂದು ಅದ್ ಕೊಡ್ಸು ಇದ್ ಕೊಡ್ಸು ಅಂತ ಕೇಳ್ಬೇಡ, ನಾನು ಏನನ್ನೂ ಕೊಡ್ಸಲ್ಲ, ನೀನೇ ಅರೇಂಜ್ ಮಾಡ್ಕೊಂಡಂಗಿದ್ರೆ ಯಾವ ಡ್ಯಾನ್ಸ್ ಬೇಕಾದ್ರೂ ಸೇರ್ಕೋ ಅಂತ. ಇವ್ರ ಕಾವೇರಿ ಆಂಟಿ ಮಗಳದು ಸ್ಕರ್ಟ್ ನ ಇಸ್ಕೊಂಡು ನಾನು ಡಾನ್ಸ್ ಎಲ್ಲ ಸೇರ್ಕೊಂಡಿದ್ದೀನಿ. ನನಗೆ ನೀಟಾಗಿ ನೆನಪಿದೆ, ಗ್ರೀನ್ ಕಲರ್ ಸ್ಕರ್ಟ್ ಅವ್ರ ಮಗಳದು, ಅದನ್ನ ಇಸ್ಕೊಂಡು ಡ್ಯಾನ್ಸ್ ಹೋಗ್ಬಿಟ್ಟು ಸೇರ್ಕೊಂಡು ಡ್ಯಾನ್ಸ್ ಮಾಡಿ ತಗೊಂಡ್ ಬಂದು ವಾಪಸ್ ಕೊಟ್ಟಿರುವಂತದ್ದು. ನಮ್ಮ ಮನೆಯಲ್ಲಿ ಇವತ್ತು ನೀವು ನೋಡ್ಬೇಕಾದ್ರೆ ಅನ್ನಿಸ್ಬೋದು, ಇವ್ರಿಗೇನಪ್ಪ ಎಲ್ಲ ಇತ್ತು, ಒಳ್ಳೆ ಎಜುಕೇಶನ್ ಇದೆ, ಸಾಧನೆ ಮಾಡಿದ್ದಾರೆ ಅಂತ. ಆ ತರ ಇರೋದಿಲ್ಲ ಯಾವಾಗ್ಲೂ. ನಮ್ಮ ಮನೆ ಅಗೇನ್ ಕಾವೇರಿ ಆಂಟಿ ನೋಡಿದ್ದಾರೆ, ಮೇಲ್ಗಡೆಯಿಂದ ಸೀಲಿಂಗ್ ಲೀಕ್ ಆಗ್ತಿತ್ತು, ಗೋಡೆ ಇರ್ತಾ ಇರ್ಲಿಲ್ಲ, ಕಿಟಕಿ ಇರ್ತಾ ಇರ್ಲಿಲ್ಲ. ಆದ್ರೂ ಸಹಿತ ಅದನ್ನ that is not a reason. ನಿಮಗ್ ಕಷ್ಟ ಇದೆಯಾ, ಮನೆಯಲ್ಲಿ ಕಷ್ಟ ಇದೆ ಅಂತಂದ್ರೆ that is all the more reason for you to work hard. ನಿಮ್ಮ ಮನೆಯಲ್ಲಿ ಕಷ್ಟ ಇದೆ ಅನ್ನೋದೇ ಕಾರಣ ನೀವು ಓದ್ಬೇಕು ಚೆನ್ನಾಗಿ ಅನ್ನೋಂಥದ್ದು. ನಮ್ಮ ಮನೆ ನಮ್ಮ ಮನೆಯಲ್ಲಿ ಏನಿತ್ತು, ನಮ್ಮ ಮನೆಯಲ್ಲಿ ಕಷ್ಟ ಇದ್ದಿದ್ದೇ ಕಾರಣ ನನಗೆ, ಹೌದು ನಾನು ಓದ್ಬೇಕು, ಈ ಕಷ್ಟದಿಂದ ಆಚೆ ಬರ್ಬೇಕು, ಇಲ್ಲಿಂದ ಹೊರಗೆ ಹೋಗ್ಬೇಕು ಅನ್ನೋಂಥದ್ದು. ಇದು ವೆರಿ ಇಂಪಾರ್ಟೆಂಟ್. ನೀವು ಅನ್ಕೊಳ್ಳೇಬೇಡಿ ನಮ್ಮ ಹತ್ರ ನನ್ನ ಹತ್ರ ಆಗಲ್ಲ, ನಮ್ಮ ಮನೆಯಲ್ಲಿ ಬಹಳ ಕಷ್ಟ ಇದೆ, ಬುಕ್ಸ್ ಬೋರೋ ಮಾಡ್ತಾ ಇದ್ದೆ ನಾನು, ನಮ್ಮ ಹತ್ರ ಕೊಂಡ್ಕೊಳಕ್ ಆಗ್ತಿರ್ಲಿಲ್ಲ ಅಂದಾಗ ಬುಕ್ಸ್ ಬೋರೋ ಮಾಡ್ತಾ ಇದ್ದೆ, ಸೀನಿಯರ್ಸ್ ನ ಫ್ರೆಂಡ್ಸ್ ಮಾಡ್ಕೋತಾ ಇದ್ದೆ, ಅವ್ರ ಹತ್ರ ಪುಸ್ತಕಗಳನ್ನ ಇಸ್ಕೊಳ್ತಾ ಇದ್ದೆ, ಅವ್ರ ಇವ್ರ ಹತ್ರ ಫ್ರೆಂಡ್ಸ್ ಮಾಡ್ಕೊಂಡು ಡ್ರೆಸ್ಸಸ್ ಇಸ್ಕೊಂಡು ಈ ತರ ಕಲ್ಚರಲ್ ಪ್ರೋಗ್ರಾಮ್ ಅಲ್ಲಿ ಭಾಗಿಯಾಗ್ತಾ ಇದ್ದೆ. ಸೊ ಎಲ್ಲ ಎಲ್ಲವೂ ಸಾಧ್ಯ, ಮನ್ಸ್ ಬೇಕಷ್ಟೇ. ಮನ್ಸ್ ಮಾಡಿದ್ರೆ ಖಂಡಿತವಾಗ್ಲೂ ಎಲ್ಲನೂ ಸಾಧ್ಯ. ಇದು ಎರಡನೇ ಇಂಪಾರ್ಟೆಂಟ್ ಥಿಂಗ್. ಮೂರನೇದು ಮತ್ತೆ ಕೊನೆಯದು, ನಿಮಗೆ ನಿಲ್ಲಿಸ್ತೀನಿ, ಜಾಸ್ತಿ ಭಾಷಣ ಮಾಡೋದಿಲ್ಲ. ಮೂರನೇದು, ಒಂದು ಹವ್ಯಾಸನ ಹಂಡ್ರೆಡ್ ಪರ್ಸೆಂಟ್ ಎಲ್ಲಾರು ಡೆವಲಪ್ ಮಾಡ್ಕೊಳ್ಬೇಕು. ಹವ್ಯಾಸ ಯಾಕೆ? ಹೋಗ್ತಾ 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 ಲೈಫ್ ಹೆಂಗಾಗ್ಬಿಡುತ್ತೆ ಅಂತಂದ್ರೆ ಸಿಕ್ಕಾಪಟ್ಟೆ ಮೊನಾಟನಸ್ ಆಗ್ಬಿಡುತ್ತೆ. ಅಂದ್ರೆ ದಿನಾ ಬೆಳಗ್ಗೆ ಅದೇ ಕೆಲಸ, ದಿನಾ ಬೆಳಗ್ಗೆ ಅದೇ.